ಭಾಗವತಕ್ಕೆ ಇದು ಜಯಪ್ರದವಾದ್ದರಿಂದ ಜಯ ಅಂತ ಹೆಸರು. ಆರಂಭದ ಶ್ಲೋಕ ಅದರ ಮೊದಲನೇ ಅಕ್ಷರವು ಜನೆ, ಜನ್ಮಾದ್ಯಸ್ಯ ಯತೋನ್ವಯಾತ್ ಅಂತ ಜದಿಂದ ಪ್ರಾರಂಭ. ಕೊನೆಯ ಅಕ್ಷರ ಯ, ಆದ್ಯಂತ ಅಕ್ಷರಗಳನ್ನು ಸೇರಿಸಿದರೆ ಜಯ ಆಗಿಬಿಡ್ತದೆ. ಜನ್ಮಾದ್ಯಸ್ಯ ಪ್ರಾರಂಭ, ಕೊನೆಯದ್ದು ಉಪಚಿತ ನವಶಕ್ತಿ ವಿಶ್ವ ಆತ್ಮನ್ಯುಪರಚಿತ ಸ್ಥಿರಜಂಗಮ ಪಾಲನಾಯ ಭಗವತ ಉಪಲಬ್ಧಿ ಮಾತ್ರಧಾಮ್ನೆ ಸುರಋಷಭಾಯ ನಮಃ ಸನಾತನಾಯ ಅಂತ ಕೊನೆ ಆಗ್ತದೆ. ಹೀಗೆ ಇದನ್ನು ವ್ಯಾಸರೇ ಸೂಚಿಸಿದ್ದಾರೆ. ಜನ್ಮಾದ್ಯಸ್ಯ ಯಥೋ ಅನ್ವಯಾತ್, ಜನ್ಮಪದದ ಆದ್ಯಸ್ಯ ಮೊದಲನೇ ಅಕ್ಷರಕ್ಕೆ ಯತಃ ಅನ್ವಯಾತ್, ಕೊನೆಯಲ್ಲಿರೋ ಯದಿಂದ ಅನ್ವಯ ಮಾಡಿದರೆ ಜಯ ಅಂತ. ಆ ರೀತಿಯಾದ ಜಯ ಮುದೀರಯೇತ್ ಅಂತ ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಪ್ರಥಮ ಸ್ಕಂಧದಲ್ಲಿ ಪರೀಕ್ಷಿತ ರಾಜನ ಜನ್ಮ ವೃತ್ತಾಂತ. ನಮ್ಮ ಮುಗಿಸ್ ಮುಗಿಸಲ ಇನ್ನೊಂದು ಹತ್ತು ನಿಮಿಷ ಮುಂದುವರಿಸಲ. ಹ್ಞೂ ಆಯ್ತು. ತಾವಿರ್ತೀರ ಹೋಗು. ಪ್ರಥಮ ಸ್ಕಂಧದಲ್ಲಿ ಮೊದಲು ಬಂದಿರೋದು ಪರೀಕ್ಷಿತ ರಾಜನ ಜನ್ಮ ವೃತ್ತಾಂತ. ಪರೀಕ್ಷಿತ್ ಮಹಾರಾಜ ಅವನ ಜನ್ಮ ವೃತ್ತಾಂತದ ಕಥೆ ಯಾಕೆ ಹೇಳಿದರು ಅಂದರೆ, ಜನ್ಮಾದ್ಯಸ್ಯ ಯತಃ ಅಂತಲೇ ಭಾಗವತ ಪ್ರಾರಂಭ. ಪ್ರತಿಯೊಬ್ಬರ ಜನ್ಮ ಪರಮಾತ್ಮನ ಅಧೀನ, ಪ್ರತಿಯೊಬ್ಬರ ಬದುಕು ಪರಮಾತ್ಮನ ಅಧೀನ, ಅವರ ನಾಶವೂ ಭಗವಂತನ ಅಧೀನವೇ. ಜನ್ಮ ಪರಮಾತ್ಮನ ಅಧೀನ ಅನ್ನೋದಕ್ಕೆ ನಿದರ್ಶನವಾಗಿ ಪರೀಕ್ಷಿತ ರಾಜನ ಕಥೆ. ಪರೀಕ್ಷಿತ ರಾಜ ತನ್ನ ತಾಯಿ ಉತ್ತರಾದೇವಿಯ ಹೊಟ್ಟೆಯಲ್ಲಿ ಗರ್ಭದಲ್ಲಿ ಇರ್ತಾನೆ. ಅಂದರೆ ಉತ್ತರಾದೇವಿ ಅಂದರೆ ಅರ್ಜುನನಿಗೆ ಸೊಸೆ, ಅರ್ಜುನನ ಮಗ ಅಭಿಮನ್ಯು, ಅಭಿಮನ್ಯು ಅಭಿಮನ್ಯುವಿನ ಹೆಂಡತಿ ಉತ್ತರಾದೇವಿ. ಅಭಿಮನ್ಯು ಯುದ್ಧದಲ್ಲಿ ಮೊದಲೇ ಸತ್ತಿದ್ದ, ಆವಾಗಲೇ ಇವಳು ಗರ್ಭಿಣಿಯಾಗಿದ್ಲು. ಆದರೂ ಗರ್ಭಿಣಿಯಾಗಿದ್ದೇನೆ ಅಂತ ಸಹಗಮನ ಮಾಡದೆ ಗರ್ಭರಕ್ಷಣೆ ಮಾಡಿಕೊಂಡಿದ್ಲು. ಆ ಗರ್ಭದಲ್ಲಿದ್ದಂಥ ಪರೀಕ್ಷಿತ ರಾಜನ ಮೇಲೆ ಅಶ್ವತ್ಥಾಮಾಚಾರ್ಯರು ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದ್ದಾರೆ. ಇದು ಮಹಾಭಾರತ ಯುದ್ಧ ಮುಗಿದ ಮೇಲೆ ನಡೆದ ಘಟನೆ. ಯುದ್ಧ ಎಲ್ಲ ಮುಗಿತು. ಆಗ ಅಶ್ವತ್ಥಾಮಾಚಾರ್ಯರಿಗೆ ಭರ್ತುಃ ಪ್ರಿಯಂ ದ್ರೌಣಿರಿತಿ ಸ್ಮ ಪಶ್ಯನ್, ದುರ್ಯೋಧನನ ಮೇಲೆ ಬಹಳ ಪಕ್ಷಪಾತ ಅಶ್ವತ್ಥಾಮಾಚಾರ್ಯ.
ಒಂದು ಸಲ ಬಾಲ್ಯದಲ್ಲಿ ಅಶ್ವತ್ಥಾಮಾಚಾರ್ಯರು ದುರ್ಯೋಧನನ ಮನೆ ಹಾಲು ಕುಡಿದಿದ್ರಂತೆ. ಅದೇ ಇಷ್ಟು ಕೆಲಸ ಮಾಡಿತ್ತು. ಆ ದುರ್ಯೋಧನ ಕಲಿ ಅವನು, ಅವನ ಹಾಲು ಕುಡಿದದ್ದಕ್ಕೆ ಮನಸ್ಸು ಕೆಟ್ಟು ಭಗವದ್ಭಕ್ತನಾದ ಪರೀಕ್ಷಿತ ರಾಜನನ್ನು ಕೊಲ್ಲಬೇಕು, ಪಾಂಡವರ ಸಂತತಿ ಭೂಮಿಯಲ್ಲಿ ಒಂದೂ ಇರಕೂಡ್ದು ಅಂತ ಹೇಳಿ ಅಶ್ವತ್ಥಾಮಾಚಾರ್ಯರು ಉಪಪಾಂಡವರನ್ನೆಲ್ಲ ಕೊಂದು, ಆಮೇಲೆ ಅದು ಎಲ್ಲ ಯುದ್ಧ ಮುಗಿದ ಮೇಲೆ ಪಾಂಡವರ ಮಕ್ಕಳನ್ನು, ದ್ರೌಪದಿ ಐದು ಜನ ಮಕ್ಕಳನ್ನು ಕೊಂದು, ಆಮೇಲೆ ಪರೀಕ್ಷಿತ ರಾಜ ಗರ್ಭದಲ್ಲಿರುವಾಗ ಅವನ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದ್ದಾರೆ. ಇದು ಮಹಾಭಾರತದ ಕೊನೆಯ ಹಂತ. ಅಲ್ಲಿಂದ ಭಾಗವತ ಪ್ರಾರಂಭ ಆಯಿತು. ಆವಾಗ ಕೃಷ್ಣನ ತನ್ನ ಕೆಲಸ ಎಲ್ಲ ಮುಗೀತು ಅಂತ ದ್ವಾರಿಕೆಗೆ ಹೊರಟು ನಿಂತಿದ್ದ. ಉತ್ತರಾದೇವಿ ಓಡಿ ಬಂದಳು. ಪಾಹಿ ಪಾಹಿ ಮಹಾಯೋಗಿನ್ ದೇವದೇವ ಜಗತ್ಪತೆ ನಾನ್ಯಂ ತ್ವದಭಯಂ ಪಶ್ಯೇ ಯತ್ರ ಮೃತ್ಯುಃ ಪರಸ್ಪರಂ ಅಭಿದ್ರವತಿ ಮಾಮೀಶ ಶರಸ್ತಪ್ತಾಯಸೋ ವಿಭೋ ಕಾಮಂ ದಹತು ಮಾಂ ನಾಥ ಮಾಮೇ ಗರ್ಭೋ ನಿಪಾತ್ಯತಾಂ. ಉತ್ತರಾದೇವಿ ಕಣ್ಣೀರು ಹಾಕ್ಕೊಂಡು ಬಂದಳು. ಗಂಡ ಇಲ್ಲ, ಗರ್ಭಿಣಿಯಾಗಿದ್ದಾಳೆ, ಆ ಬ್ರಹ್ಮಾಸ್ತ್ರ ಬೇರೆ ಬಂದಿದೆ. ಆವಾಗ ಕೃಷ್ಣನ ಹತ್ರ ಬಂದು, ಕೃಷ್ಣ ನನ್ನನ್ನು ಕಾಪಾಡು, ಯಾರೋ ನನ್ನ ಗರ್ಭದ ಮೇಲೆ ಅಸ್ತ್ರ ಪ್ರಯೋಗ ಮಾಡಿದ್ದಾರೆ, ಅದು ಬೆಂಕಿಯಾಗಿ ಸುಡ್ತಾ ಇದೆ, ನಾಶ ಆಗ್ತಾ ಇದೆ, ನನ್ನ ಗರ್ಭ ನಾಶ ಆಗಬಾರ್ದು. ಸಜ್ಜನರಾದಂಥ ಪರಮವೈಷ್ಣವರಾದ ಪಾಂಡವರ ವಂಶದ ಕುಡಿ ಇದು, ಇದು ಉಳಿಬೇಕು, ನನಗೇನಾದರೂ ಆಗಲಿ, ಈ ಗರ್ಭ ಮಾತ್ರ ನಾಶ ಆಗಬಾರ್ದು, ಪಾಂಡವರ ವಂಶದ ಒಂದೇ ಒಂದು ಬೀಜ ಇದು ಅಂತ ಬೇಡಿಕೊಂಡ್ಳು. ಕೃಷ್ಣನಿಗೆ ಗೊತ್ತಾಯಿತು ಇದು ಅಶ್ವತ್ಥಾಮಾಚಾರ್ಯ ಕೃತ್ಯ ಅಂತ. ಶ್ರೀಕೃಷ್ಣ ತನ್ನ ಮಾಯಾಬಲದಿಂದ, ಇಚ್ಛಾಬಲದಿಂದ ಗದೆ ಹಿಡ್ಕೊಂಡು ಗದಾಪಾಣಿಯಾಗಿ ತೇಜೋರೂಪದಿಂದ ಪ್ರಕಾಶಮಯನಾಗಿ ಉತ್ತರಾದೇವಿಯ ಹೊಟ್ಟೆಯೊಳಗೇ ಹೋಗಿ ಬ್ರಹ್ಮಾಸ್ತ್ರವನ್ನು ಉಪಶಮನ ಮಾಡಿ ಒಂಬತ್ತು ತಿಂಗಳು ಅಲ್ಲೇ ಇದ್ದ. ಆ ಮಗುವಿನ ಸುತ್ತಲೂ ಸುತ್ತುತ್ತಾ ಇದ್ದಾನೆ. ಒಂಬತ್ತು ತಿಂಗಳು ಗರ್ಭವಾಸ ಮಾಡಿದವನು ಕೃಷ್ಣ. ಯಾಕೆ? ಪರೀಕ್ಷಿತ್ ರಾಜನಿಗೋಸ್ಕರ. ಪರೀಕ್ಷಿತ್ ರಾಜನಿಗೋಸ್ಕರ ಒಂದು ರೂಪದಿಂದ ಉತ್ತರೆಯ ಹೊಟ್ಟೆಯಲ್ಲೇ ಇದ್ದ. ಇನ್ನೇನು ಪ್ರಸವ ಆಗ್ತದೆ ಅಂತಾದಾಗ ದೂರ ಸರಿದ. ಪ್ರಸವ ಆಗ್ತದೆ, ಮುಗೀತು, ಇನ್ನೇನು ರಕ್ಷಣೆ ಆಯಿತು, ಪ್ರಸವ ಆಗಲಿ ಅಂತ ದೂರ ಸರಿದ. ಪ್ರಸವ ಆಯಿತು, ಗಂಡು ಮಗು ಹುಟ್ಟಿತು. ಅಶ್ವತ್ಥಾಮಾಚಾರ್ಯ ಬ್ರಹ್ಮಾಸ್ತ್ರ ಮತ್ತೆ ಬಂದು ಆ ಮಗುವನ್ನು ಕೊಂದಾಕಿತು. ಪುನಃ ಸ ಪ್ರಸವೇ ಹತಂ, ಹುಟ್ಟಿದಾಗ ಸತ್ತೇ ಹೋಯಿತು. ಪುನರುಜ್ಜೀವಯ ಮಾಸ ಕೇಶವ ಪಾರ್ಥತಂತವೇ. ಕೃಷ್ಣನಿಗೆ ಗೊತ್ತಾಯಿತು. ಕೃಷ್ಣ ದ್ವಾರಕೆಯಿಂದ ಧಾವಿಸಿ ಬಂದ. ಉತ್ತರಾದೇವಿ ಮತ್ತೆ ಕಣ್ಣೀರು ಹಾಕಿದ್ಲು. ಇಷ್ಟು ದಿವಸ ರಕ್ಷಣೆ ಮಾಡಿದ್ದಿ ಕೃಷ್ಣ, ಈಗ ಆ ಮಗು ಸತ್ತೋಯಿತು, ಏನು ಮಾಡೋದು ಅಂದಾಗ ನಾ ಬದುಕಿಸಲಿಕ್ಕೆ ಬಂದಿದ್ದೇನೆ ಅಂದ.
ಎಲ್ಲರೂ ಸೇರಿದ್ದಾರೆ. ಸತ್ತು ಹೋಗ ಸತ್ತು ಹೋದ ಮಗುವನ್ನು ಹೇಗೆ ಬದುಕಿಸ್ತಾನೆ ಕೃಷ್ಣ ಅಂತ ಕುತೂಹಲ. ಯಾವ ಇಂಜೆಕ್ಷನ್ ಕೊಡ್ತಾನೆ, ಏನು ಮಾತ್ರೆ ಕೊಡ್ತಾನೆ, ಏನು ಮಾಡ್ತಾನೆ ನೋಡೋಣ, ಸತ್ತ ಮಗುವನ್ನು ಹೇಗೆ ಬದುಕಿಸೋದು. ಎಲ್ಲರೂ ಕಾಯ್ತಾ ಇದ್ದಾರೆ. ಅವರ ಸಮಕ್ಷಮದಲ್ಲಿ ಶ್ರೀಕೃಷ್ಣ ಒಂದು ಆಣೆ ಇಟ್ಟನಂತೆ, ಒಂದು ಶಪಥ ಮಾಡಿದ ಆಣೆ ಇಟ್ಟ, ನಾನು ಭೂಮಿಗೆ ಬಂದಾಗಿನಿಂದ ಇದುವರೆಗೆ ಇದುವರೆಗೆ ಒಂದೇ ಒಂದು ಅನ್ಯಾಯ ಮಾಡಿಲ್ಲ, ಸುಳ್ಳು ಹೇಳಲಿಲ್ಲ, ಕಳ್ಳತನ ಮಾಡಿಲ್ಲ, ಸುಳ್ಳು ಹೇಳಲಿಲ್ಲ, ಜಾರತನ ಮೊದಲೇ ಇಲ್ಲ, ಯಾವ ತಪ್ಪು ನನ್ನಲ್ಲಿಲ್ಲ, ಯಾವ ದೋಷವೂ ಇಲ್ಲ, ನಾನು ಕಲ್ಯಾಣ ಗುಣ ಪರಿಪೂರ್ಣ, ಇದು ಸತ್ಯ ಆಗಿದ್ದರೆ ಈ ಮಗು ಬದುಕಲಿ ಅಂತ ಆಣೆ ಮಾಡಿದ. ಮಗು ಬದುಕಿಬಿಡ್ತಂತೆ. ಹೀಗೆ ಬದುಕಿದ ಮೇಲೆ ಆಮೇಲೆ ಹೇಳಿದ, ಇನ್ನಾದರೂ ನನ್ನನ್ನು ಕಳ್ಳ ಅನ್ನೋದನ್ನು ಬಿಡ್ರಿ ಅಂತಂದು. ಏನಾದರೂ ಒಂದು ಯಾರಾದರೂ ಮಾಡಬಾರ್ದು ಕೆಲಸ ಮಾಡಿದರೆ ಕೃಷ್ಣ ಅಂತಂತಾರೆ, ಜಾರತನಕ್ಕೆ ಕೃಷ್ಣ ಅಂತಾರೆ. ನಾನು ಜಾರ ಅಲ್ಲ, ಸುಳ್ಳ ಅಲ್ಲ, ಕಳ್ಳ ಅಲ್ಲ ಅಂತ ಶಪಥ ಮಾಡಿ ಮಗುವನ್ನು ಬದುಕಿಸಿದ. ಆದರೆ ಕೃಷ್ಣನ ಬಾಲ್ಯ ಸ್ನೇಹಿತ ಒಬ್ಬ ಅಲ್ಲಿದ್ದಂತೆ. ಅಷ್ಟೊತ್ತಿಗೆ ಕೃಷ್ಣನಿಗೆ ಸುಮಾರು ಎಪ್ಪತ್ತರ ಮೇಲಾಗಿತ್ತು. ಬಾಲ್ಯ ಸ್ನೇಹಿತ ಒಬ್ಬ ಇದ್ದ ಅಲ್ಲಿ. ಅವನು ಕೃಷ್ಣನ ಆಚೆ ಕರ್ಕೊಂಡು ಹೋಗಿ ಕೇಳಿದ್ನಂತೆ, ನಾನು ನೀನು ಇಬ್ಬರೂ ಸೇರಿ ಬೆಣ್ಣೆ ಕದೀತಿದ್ವಲ್ಲ, ಈಗ ನೀನು ಹೇಗೆ ಆಣೆ ಮಾಡಿಬಿಟ್ಟಿ ಅಂತ. ಕೃಷ್ಣ ಹೇಳ್ತಾನೆ, ನಾನು ಆಣೆ ಇಟ್ಟೆ, ನೀನು ಇಡ್ಲಿಕ್ಕೆ ಹೋಗಬೇಡ, ಮತ್ತೆ ಬದುಕಿದ್ದು ಸತ್ತೋದೀತು ಅಂದ. ಮತ್ತು ನೀನು ಹೇಗಿಟ್ಟಿ, ನಾನೇ ನಿನ್ನ ಜೊತೆಗೆ ಬಂದಿದ್ದೀನಿ, ನೀನು ಬೆಣ್ಣೆ ಕದ್ದದ್ದು ನನ್ನ ಕೈಯಲ್ಲಿ ಕೊಟ್ಟಿದ್ದಿ, ನಾ ತಿಂದಿದ್ದೀನಿ, ಬೆಣ್ಣೆ ಕದ್ದಿದ್ದೀಯಲ್ಲ. ಆ ಕೃಷ್ಣ ಹೇಳ್ತಾನೆ, ನಾನು ನೀನು ಗೋಪಿಕಾ ಸ್ತ್ರೀಯರ ಮನೆಗೆ ಹೋಗಿ ಬೆಣ್ಣೆ ತಿಂದದ್ದು ಹೌದು, ಆದರೆ ನಾನು ಕಳ್ಳ ಅಲ್ಲ. ಯಾಕೆ ಅಂದರೆ ಆ ಮನೆಯೆಲ್ಲ ನಂದೇ ಮನೆ. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ತು, ಇಡೀ ಜಗತ್ತೇ ನಂದು, ಆ ಮನೆ ನಂದು, ಬೆಣ್ಣೆ ನಂದು, ನನ್ನ ಬೆಣ್ಣೆ ನಾನು ಅವ್ರಿಗೆ ಕೊಟ್ಟಿದ್ದೆ, ನಾನು ಬೆಣ್ಣೆ ನಾನು ತಿಂದೆ, ನನ್ನ ಮನೆಗೆ ನಾನು ಹೋದೆ, ನನ್ನ ಬೆಣ್ಣೆ ನಾ ತಿಂದೆ, ನಾನ್ಯಾಕೆ ಕಳ್ಳ ಆಗ್ತೇನೆ, ನನ್ನ ಜೊತೆಗೆ ನೀ ಸೇರಿದಿ, ನೀ ಕಳ್ಳ ಅಷ್ಟೇ ಅಂತಂದು, ನಾನಲ್ಲ ಕಳ್ಳ ಅಂತ. ಹೀಗೆ ತನ್ನ ತತ್ವವನ್ನು ಕೂಡ ತಿಳಿಸಿ ಅವನ ಮೇಲೆ ಕೃಪಾಪೂರ್ಣ ದೃಷ್ಟಿ ಹಾಕಿ ಆ ಮಗುವನ್ನು ಬದುಕಿಸ್ತಾನೆ. ಅವನಿಗೆ ವಿಷ್ಣುರಾತ ಅಂತ ನಾಮಕರಣ ಮಾಡಿದರು. ಪರೀಕ್ಷಿತ ಅಂತ ಗರ್ಭದಲ್ಲಿದ್ದಾಗಲೇ ಹೆಸರು ಬಂದಿತ್ತು. ಪರಿತಃ ಈಕ್ಷತೆ ಇತಿ ಪರೀಕ್ಷಿತ, ಸುತ್ತಲೂ ಕೃಷ್ಣನನ್ನು ನೋಡ್ತಾ ಇದ್ದವನು. ಆಮೇಲೆ ಭಗವಂತನಿಂದ ಬದುಕಿದ, ಅದಕ್ಕೋಸ್ಕರ ಪರೀಕ್ಷಿತ ವಿಷ್ಣುರಾತ ಅಂತ ಪ್ರಸಿದ್ಧನಾದ. ಇದು ಪರೀಕ್ಷಿತ ರಾಜನ ಜನ್ಮದ ಕಥೆ. ಇನ್ನು ಅವನೊಂದು ದೊಡ್ಡ ಭಗವತ್ಪ್ರೀತಿಕರವಾದ ಕಾರ್ಯ ಮಾಡಿದ. ಪರೀಕ್ಷಿತ ಬೆಳೆದ, ದೊಡ್ಡವನಾದ, ಮದುವೆ ಆಯಿತು, ನಾಲ್ಕು ಮಕ್ಕಳು ಹುಟ್ಟಿದರು ಪರೀಕ್ಷಿತ ರಾಜನಿಗೆ. ಇಷ್ಟಾಗುವಾಗ ಪಾಂಡವರು ಸ್ವರ್ಗಾರೋಹಣ ಮಾಡಿದರು. ಪಾಂಡವರು ಸ್ವರ್ಗಾರೋಹಣ ಮಾಡಿದ ಮೇಲೆ ಪರೀಕ್ಷಿತನೇ ರಾಜನಾದ, ಸಿಂಹಾಸನದಲ್ಲಿ ಕೂತ. ರಾಜನಾದ ಕೂಡಲೇ ಇವನಿಗೊಂದು ಅಪ್ರಿಯವಾದ ವಾರ್ತೆ ಕಿವಿಗೆ ಬಿತ್ತು. ಯಾರೋ ಒಬ್ಬ ಸೂತ ಅಲ್ಲಿ ಇಲ್ಲಿ ಅಡ್ಡಾಡಿ ಬಂದು ಹೇಳಿದ, ರಾಜ, ಪಾಂಡವರು ನಿನ್ನ ಅಜ್ಜಂದ್ರೆಲ್ಲ ಸ್ವರ್ಗಾರೋಹಣ ಮಾಡಿದರು, ನೀನು ಸಿಂಹಾಸನದಲ್ಲಿ ಕೂತಿದ್ದಿ, ಈಗ ಕಲಿ ಪ್ರವೇಶ ಆಗಿದೆ ನಿನ್ನ ರಾಷ್ಟ್ರದಲ್ಲಿ ಅಂತ. ನಮ್ಮ ಅಜ್ಜಂದ್ರಿರೋ ತನಕ ಕಲಿ ಇದ್ದಿಲ್ಲ, ನಾನು ಸಿಂಹಾಸನದಲ್ಲಿ ಕೂತ್ಕೊಳ್ಳೆ, ನನ್ನ ಕಾಲದಲ್ಲಿ ಕಲಿ ಬಂದಲ್ಲ ಅಂತ ಇವನಿಗೆ ಬೇಜಾರು. ಹಾಗಾದರೆ ಆ ಕಲಿಯನ್ನು ಕೊಂದು ಬಿಡ್ತೇನೆ, ದಿಗ್ವಿಜಯ ಮಾಡಿ ಆ ಕಲಿಯನ್ನು ಹುಡುಕಿ ಕೊಲ್ತೇನೆ ಅಂತ ದಿಗ್ವಿಜಯಕ್ಕೆ ಹೊರಟ ಪರೀಕ್ಷಿತ್ ರಾಜ. ಬಿಲ್ಲು ಬಾಣ ಎಲ್ಲ ಹಿಡ್ಕೊಂಡು ಎಲ್ಲ ಕಡೆ ಜಂಬೂದ್ವೀಪದ ಒಂಬತ್ತು ಖಂಡಗಳಲ್ಲಿ ತಿರುಗಿದಂತೆ ದಿಗ್ವಿಜಯ ಮಾಡಿದ. ಕೊನೆಗೆ ಹಸ್ತಿನಾಪುರಕ್ಕೆ ಬರುವಾಗ ಅಲ್ಲಿ ಕಲಿ ಸಿಕ್ ಅಲ್ಲಿದ್ದ ಕಲಿ ಒಬ್ಬ ರಾಜನ ವೇಷದಲ್ಲಿ ಒಂದು ಎತ್ತಿನ ಒಂದು ಕಾಲು ಮುರಿತಾ ಇದ್ದ. ಒಂದು ಎತ್ತು ನಿಂತಿತ್ತಂತೆ, ಅದಕ್ಕೆ ಮೂರು ಕಾಲು ಮೊದಲೇ ಮುರಿದೋಗಿತ್ತು, ಒಂದೇ ಒಂದು ಉಳಿದಿತ್ತು, ಒಂಟಿಗಾಲಿನ ಎತ್ತು. ಅದರ ಎದುರುಗಡೆ ಒಂದು ಹಸು ಅಳ್ತಾ ಇದೆ. ಒಬ್ಬ ರಾಜ, ರಾಜ ಅಂದರೆ ರಾಜ ಅಲ್ಲ, ರಾಜನ ವೇಷಧಾರಿ, ಆ ಒಂದು ಕಾಲನ್ನು ಮುರಿತಾ ಇದ್ದ. ಇದನ್ನು ಪರೀಕ್ಷಿತ್ ರಾಜ ನೋಡಿದ, ಅವನಿಗೆ ಅರ್ಥ ಆಯಿತು. ಎತ್ತು ಅಂದರೆ ಧರ್ಮ, ಮೂರು ಕಾಲು ಮುರಿದೋಗಿದೆ, ಒಂದು ಕಾಲಿನಲ್ಲಿ ಮಾತ್ರ ಇದೆ. ಅಂದರೇನು? ಧರ್ಮಕ್ಕೆ ನಾಲ್ಕು ಕಾಲು, ಎತ್ತಿಗೆ ನಾಲ್ಕು ಕಾಲು, ಧರ್ಮಕ್ಕೆ ನಾಲ್ಕು ಅಂಶ. ತಪಸ್ಸತ್ಯಂ ದಯಾ ಶೌಚಂ, ತಪಸ್ಸು ಹೋಗಿದೆ, ಕಲಿಯುಗ ಬರೋ ಹೊತ್ತಿಗೆ ತಪಸ್ಸು ಹೋಗಿದೆ, ಸತ್ಯ ಹೋಗಿದೆ, ಇದು ಶೌಚ ಹೋಗಿದೆ, ದಯಾ ಹೋಗಿದೆ. ಸತ್ಯ ಅನ್ನೋ ಒಂದು ಪಾದದಲ್ಲಿ ಧರ್ಮ ಉಳಿದಿತ್ತು. ಆದ್ದರಿಂದ ಎತ್ತಿಗೆ ಒಂದು ಕಾಲಿತ್ತು. ಅಳ್ತಾ ಇರುವ ಹಸು ಅಂತಂದರೆ ಭೂದೇವಿ ಕಣ್ಣೀರು ಹಾಕ್ತಾ ಇದ್ದಾಳೆ, ಪಾಂಡವರೆಲ್ಲ ಬಿಟ್ಟು ಹೋದರು ಅಂತ. ಎತ್ತು ಒಂಟಿಗಾಲಲ್ಲಿ ನಿಂತಿದೆ, ಸತ್ಯ ಅನ್ನೋ ಕಾಲು ಮಾತ್ರ ಉಳಿದಿದೆ, ತಪಸ್ಸು ಶೌಚ ದಯ ನಾಶ ಆಗಿದೆ. ರಾಜನ ವೇಷದಲ್ಲಿದ್ದವನು ಆ ಒಂದು ಕಾಲನ್ನು ಮುರಿತಾ ಇದ್ದಾನೆ ಅಂದರೆ ಕಲಿಯೇ ಸತ್ಯ ಅನ್ನೋ ಪಾದವನ್ನು ಮುರಿತಾ ಇದ್ದಾನೆ. ಇದು ಪರೀಕ್ಷಿತ್ ರಾಜನಿಗೆ ಗೊತ್ತಾಯಿತು. ಆ ಕಲಿಯನ್ನು ಕೊಂದು ಬಿಡೋಣ ಅಂತ ಖಡ್ಗ ಎತ್ತಿದ. ಆ ಕಲಿ ಪರೀಕ್ಷಿತ್ ರಾಜನ ಕಾಲಿಗೆ ಬಿದ್ದು ಬೇಡ್ಕೊಂಡ, ಕೊಲ್ಬೇಡ ನೀನು ನನ್ನನ್ನು, ನಿನ್ನ ಪ್ರಜೆ ಅಂತ ಭಾವಿಸು, ಎಲ್ಲಿಯಾದರೂ ಒಂದು ಜಾಗ ಕೊಡು ನಿನ್ನ ರಾಷ್ಟ್ರದಲ್ಲಿ ಅಂತ ಅಂಗಲಾಚಿ ಬೇಡ್ಕೊಂಡ. ಇವನಿಗೂ ಕರುಣೆ ಬಂತು. ಹಾಗಾದರೆ ನಿನಗೆ ಐದು ಜಾಗ ಕೊಡ್ತೇನೆ, ಅಲ್ಲಿ ಮಾತ್ರ ಇರಬೇಕು, ಆಚೆ ಈಚೆ ಬರಬಾರ್ದು ಅಂತ ಪರೀಕ್ಷಿತ್ ರಾಜ ಕಲಿಯನ್ನು ನಿಗ್ರಹ ಮಾಡಿ ಅವನು ಕಾಲಿಗೆ ಬಿದ್ದು ಬೇಡಿದ್ದಕ್ಕೆ ಐದು ಜಾಗ ಕೊಟ್ಟ. ಯಾರು ಜೂಜಾಡ್ತಾರೆ ಅವರಲ್ಲಿರು, ದ್ಯೂತಂ ಪಾನಂ ಮದ್ಯಪಾನ ಯಾರು ಮಾಡ್ತಾರೆ ಅವರಲ್ಲಿರು, ವೇಶ್ಯಾಸ್ತ್ರೀಯರಲ್ಲಿರು ಅಂತ ಮೂರನೇದ್ದು, ವೇಶ್ಯೆಯರಲ್ಲಿ ವಾಸ ಮಾಡಿಕೊಂಡಿರು, ಕೊಲೆಗಡಕರಲ್ಲಿರು, ಬಂಗಾರದ ಮೇಲೆ ಚಿನ್ನದ ಮೇಲೆ ಅತೀ ವ್ಯಾಮೋಹ ಮಾಡ್ತಾರಲ್ಲ ಅವರಲ್ಲಿರು. ದೇವರಿಗಾಗಿ ಬಂಗಾರ ಉಪಯೋಗಿಸಬೇಕು. ದೇವಾನಾಂ ಸುವರ್ಣಂ ಪಿತೃಣಾಂ ರಜತಂ, ಹಂಗಿರೋದು. ಆದ್ದರಿಂದ ಮನುಷ್ಯರು ತಮಗಾಗಿ ಅತೀ ಬಂಗಾರದ ವ್ಯಾಮೋಹ ಮಾಡಿದರೆ ಕಲಿ ಬರ್ತಾನಂತೆ. ಹೀಗೆ ಐದು ಜಾಗ ಕೊಟ್ಟು ಕಲಿಯನ್ನು ನಿಗ್ರಹ ಮಾಡಿದವನು ಪರೀಕ್ಷಿತರಾಜ. ಯಾಕೆ? ತನ್ನನ್ನು ಬದುಕಿಸಿದ್ದ ಪರಮಾತ್ಮ. ಬದುಕಿಸಿದ್ದಕ್ಕಾಗಿ ಭಗವದ್ಭಕ್ತರಾದ ಸಜ್ಜನರಿಗೆ ಕಲಿ ಪ್ರವೇಶ ಆಗಬಾರದು ಅಂತ ಐದು ಜಾಗ ಕೊಟ್ಟು ಕಲಿಯನ್ನು ನಿಗ್ರಹ ಮಾಡಿದ ಪರೀಕ್ಷಿತ. ಇವನಿಗೆ ಮುಂದೆ ಭಾಗವತ ಕೇಳೋ ಯೋಗ ಬಂತು. ಬೇಟೆಯಾಡಲಿಕ್ಕೆ ಹೋಗಿದ್ದ ಒಂದು ದಿವಸ ಶಮೀಕ ಋಷಿಗಳ ಕೊರಳಿಗೆ ಹಾವು ಹಾಕಿದ. ಯಾಕೆ ಅಂತ ಸುಮ್ಮನೆ ಹಾಕಿದ್ದಲ್ಲ, ನೀರು ಕೇಳಿದ, ಅವರಿಂದ ಪ್ರತ್ಯುತ್ತರ ಬರಲಿಲ್ಲ, ಹಾವು ಹಾಕಿಬಿಟ್ಟ ಕೊರಳಿಗೆ. ಸಿಟ್ಟು ಬಂತು, ಹಾವು ಹಾಕಿದ. ಅವರ ಮಗ ಶೃಂಗಿ ಎನ್ನುವನು ಸಣ್ಣ ಹುಡುಗ, ಗಾಯತ್ರಿ ಜಪದ ಸಾಮರ್ಥ್ಯ, ಶಾಪ ಕೊಟ್ಬಿಟ್ಟು, ಯಾರೋ ನಮ್ಮಪ್ಪನ ಕೊರಳಿಗೆ ಹಾವು ಹಾಕಿದ್ದಾರೆ, ಏಳು ದಿವಸಕ್ಕೆ ತಕ್ಷಕ ಸರ್ಪದಿಂದ ಮರಣ ಹೊಂದಲಿ ಅಂತ ಶಾಪ ಹಾಕಿದ. ಆಮೇಲೆ ಪರೀಕ್ಷಿತ ರಾಜ ಆ ಶಾಪದ ವೃತ್ತ ಅಂತ ತಿಳಿದು ನಿರ್ವಿಣ್ಣನಾಗಿ ಮನೆಗೆ ಬರ್ತಾನೆ. ಏಳೇ ದಿವಸಕ್ಕೆ ಮರಣ ಬರಲಿ ಅಂತ ಶಾಪ ಇದೆ, ಏಳು ದಿವಸನಾದರೂ ಯಾಕಿರಬೇಕು ಮನೆಯಲ್ಲಿ, ಗಂಗಾ ತೀರಕ್ಕೆ ಹೋಗಿ ಕೂಡೋಣ ಅಂತ ಗಂಗಾ ತೀರಕ್ಕೆ ಬಂದು ಕೂತ. ಆವಾಗ ಶುಕಾಚಾರ್ಯರಲ್ಲಿಗೆ ಬಂದು ಅವನಿಗೆ ಭಾಗವತವನ್ನು ಹೇಳಿ ಆ ಋಷಿಗಳಿಗೆ ಮಾಡಿದ ಪಾಪ ಅಪಚಾರದ ಮಾರ್ಜನೆ ಮಾಡ್ತಾ ಇದ್ದಾರೆ. ಇದಿಷ್ಟು ಪ್ರಥಮ ಸ್ಕಂಧದ ಸಾರ, ಭಾಗವತದ ಹಿನ್ನೆಲೆ. ಪರೀಕ್ಷಿತರಾಜ ಶಾಪಗ್ರಸ್ತನಾಗಿ ಗಂಗಾ ತೀರಕ್ಕೆ ಬಂದಾಗ ಶುಕಾಚಾರ್ಯರ ಆಗಮನ ಆಗ್ತದೆ. ಅದು ತಾವಾಗೇ ಬಂದರು ಶುಕಾಚಾರ್ಯರು. ಪರೀಕ್ಷಿತರಾಜನಿಗೆ ಭಾಗವತ ಹೇಳಿದರು. ಆ ಭಾಗವತ ಕೇಳಿ ಇವನು ನರಕ ತಪ್ಪಿಸ್ಕೊಂಡು ಭಗವಂತನ ಪಾದಮೂಲಕ್ಕೆ ಸೇರಿದ ಅಂತ ಪ್ರಥಮ ಸ್ಕಂಧದ ಪೀಠಿಕೆ ಇದು. ಪ್ರಥಮ ಸ್ಕಂಧ ಪೂರ್ತಿ ಪೀಠಿಕೆನೇ. ಶುಕಾಚಾರ್ಯ ಏನು ಭಾಗವತ ಹೇಳಿದರು ಅನ್ನೋದು ದ್ವಿತೀಯ ಸ್ಕಂಧದಿಂದ ಪ್ರಾರಂಭ ಆಗ್ತದೆ. ನಾಳೆ ಮುಂದುವರಿಸ್ತೇನೆ. ಕೃಷ್ಣಾರ್ಪಣ.